ನಮಸ್ಕಾರ ಎಲ್ಲ ಜೋರ್ ನೋಡಿ, ಇವಾಗ ಒಳಗಡೆ ಹೊಂಟಿದ್ದೀನಿ. ತರಿ ಕಿಶನ್ ಊಟಕ್ಕೆ ಹೋಗೋಣ, ಸುಮ್ಮನೆ ಲೇಟ್ ಆಗ್ತದೆ ಯಾಕೋಪ್ಪ ಅಂತ ಕಿಶನ್ ನಾನೇ ಹೊಂಟಿನಿ ನೋಡ್ರಿ. ಇವಾಗ ಟ್ರ್ಯಾಕ್ಟರ್ ಲಾರಿ ಏನೋ ಹೊಡೆದಿರ್ತೀವಿ ನೋಡ್ರಿ, ಅದೇ ತರ ಸೇಮ್ ಅದೇ ತರ ಮುಂದ್ಗಡೆ ಡ್ರೈವರ್ ಎಲ್ಲ ಸ್ಟಾಪ್ ಮಾಡಿ ಕರೆದಿದ. ನಾನು ಅದಕ್ಕೆ ನುಗ್ಗಿ ಹೊಡೆದು ಬಿಟ್ಟ. ಹುಬ್ಳಿ, ಧಾರವಾಡ, ಬಿಜಾಪುರ ಎಲ್ಲ ಕಡೆ ಹೋಗಿ ಒಂದ್ ರೌಂಡ್ ಐಸ್ ಬಂದ್ಬಿಟ್ಟೆ ಇವಾಗ. ನಮಸ್ಕಾರ ಎಲ್ಲ ಜೋರು ಮಂದಿ, ಹೆಂಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ, ನೀವಂತೂ ಸೂಪರ್ ಆಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಾನು ಬಂದಿರೋದು ಒಂದ್ ಡಿಫ್ರೆಂಟ್ ಆಗಿರೋ ವಿಡಿಯೋ ಹಾಕ್ಬೇಕಂತ ಅನ್ಕೊಂಡಿದ್ದೀನಿ. ಇವತ್ತು ನಾನು ಬಂದಿರೋದು ಒಂದು ರೆಸ್ಟೋರೆಂಟು. ಯಾವ ತರ ಅಂದ್ರೆ, ನಾನು ಈ ತರ ಹೋಟೆಲು ರೆಸ್ಟೋರೆಂಟ್ ಎಲ್ಲ ಕಡೆ ತಿಂದಿದ್ದೀನಿ ಖರೆ, ಈ ತರ ಜಾಗದಲ್ಲಿ ಎಲ್ಲಿ ತಿಂದಿಲ್ಲ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಬರ್ರಿ, ಇವ ಈ ರೆಸ್ಟೋರೆಂಟ್ ಹೆಂಗೈತಿ ಎಲ್ಲ ತೋರಿಸ್ತೀನಿ ಬರ್ರಿ. ಈ ರೆಸ್ಟೋರೆಂಟ್ ಡಿಫ್ರೆಂಟ್ ಆಗಿದೆ, ಬನ್ನಿ ನೋಡೋಣ ಬನ್ನಿ.
Half an hour wait ಮಾಡಿ ಇವಾಗ ಏರೋಪ್ಲೇನ್ ಫ್ಲೈಟ್ ಟಿಕೆಟ್ ತೊಗೊಂಡಿದ್ವಿ. ಇವಾಗ ಒಳಗಡೆ ಹೆಂಗಿದೆ ನೋಡೋಣ ಬನ್ನಿ.
ಬಲಗಾಲಿಟ್ಟು ಒಳಗೆ ನೋಡಿ ನೋಡಿ ಇವಾಗ ಒಳಗಡೆ ಹೊಂಟಿದ್ದೀನಿ. ರಿಯಲ್ ಆಗಿ ಹೆಂಗಿರ್ತದೆ ಗೊತ್ತಿಲ್ಲ, ಅದೇ ಈಗ ನೋಡ್ತಾ ಇದ್ದೀನಿ. ಇವಾಗ ಹೊರಟಿದ್ದೀನಿ. ಫೋಟೋ ಗಿಟೋ ತೆಗಿತಾ ಇದ್ದಾರೆ ನೋಡಿ, ರಿಯಲ್ ಆಗಿ ಇದ್ದಂಗೆ ಇದೆ ನೋಡಿ.
ಎಷ್ಟು ಮೆಂಬರ್ಸ್? ಎಷ್ಟು ಮೆಂಬರ್ಸ್?
ಒಬ್ಬನೇ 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 ಟಿಕೆಟ್ ಕೊಟ್ರ ನೋಡಿ, ಡಿಫ್ರೆಂಟ್ ಆಗಿದೆ ಇಲ್ಲೆಲ್ಲ ಹೋಟೆಲ್ ನೋಡಿ. ಫುಲ್ ಎ ಸಿ ಒಳಗಡೆ ಎಲ್ಲ ಐತೆ. ಒಬ್ಬನೇ ಸೀಟು ನೋಡಿ ಯಾವ ತರ ಇದೆ. ಇಲ್ಲ
ನೀವು ನಾಲ್ಕು ಜನ ಇಲ್ಲಿ ಕೂತ್ಕೊಳ್ಳಿ.
ಇಲ್ಲಿ ಕೂತ್ಕೋಬಾರ್ದ?
ಸಿಂಗಲ್.
ಸಿಂಗಲ್ ಸಿಂಹ.
Sorry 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 sorry.
ಇಲ್ಲ ನೋಡಿ, ಒಳಗಡೆ ಕೂತಾ ಇದ್ದೀನಿ ಇಲ್ಲಿ. ಹೋಗ್ತಿ ಅಯ್ಯೋ, ಕನ್ನಡದಲ್ಲಿದ್ರೆ ಮಾತ್ರ. ಯಪ್ಪ ದೇವ್ರೆ,
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
English not English, only Kannada. Same ವಿಮಾನ ಥರನೇ ಏನೂ ಇಲ್ಲ, ಸೇಮ್ ವಿಮಾನ ಥರನೇ ನೋಡಿ ಎಲ್ಲ. ನೋಡಿ ಬೇರೆ ಎಲ್ಲ ಏರ್ಪೋರ್ಟ್ ಅಲ್ಲಿ ಯಾವ ತರ ಇರ್ತಾರೆ ಅಡುಗೆ ಭಟ್ರು ಅಂತೆಲ್ಲ, ಅದೇ ತರ ಮಾಡಿದ್ದಾರೆ ಇಲ್ಲಿ ನೋಡಿ. ನೋಡಿ ಏರೋಪ್ಲೇನ್ ಡ್ರೈವರ್, ಬಸ್ ಡ್ರೈವರೇ ನೋಡಿ, ಏರೋಪ್ಲೇನ್ ಡ್ರೈವರು ಬಸ್ ಡ್ರೈವರ್ ನೋಡಿ. ಒಳಗಡೆ ಹೆಂಗಿದೆ ನೋಡಿ, ಆ ಕಡೆ ಎಲ್ಲ ಹೆಂಗಿದೆ ನೋಡಿ. ಅಬ್ಬಬ್ಬಾ ನೋಡಿ ಹೊರಗಡೆ ಹೆಂಗಿದೆ ಇವಾಗ. ಏರೋಪ್ಲೇನ್ ಅಲ್ಲಿ ಕೂತಿರೋ ಅನುಭವ ನನಗೂ ಗೊತ್ತಿಲ್ಲ ಅಷ್ಟೊಂದು. ಇವಾಗ ಏರೋಪ್ಲೇನ್ ಹೋಟೆಲ್ ಅಲ್ಲಿ ಕೂತಿದ್ದೀನಿ, ರೆಸ್ಟೋರೆಂಟ್ ಅಲ್ಲಿ. ಯಾವ ತರ ಇದೆ ನೋಡಿ, ಆ ಕಡೆ ಇದೆ ಪೂರ್ತಿ ಆ ಕಡೆ ನೋಡಿ ಇವಾಗ. ನೋಡಿ ಏರೋಪ್ಲೇನ್ ನಿಂದ ಹೊರಗಡೆ ಏನ್ ಕಾಣುತ್ತೆ, ಏರೋಪ್ಲೇನ್ ರೆಕ್ಕೆ ಕಾಣುತ್ತೆ ನೋಡಿ ಆ ಕಡೆ.
And I request you to wait for fifteen to twenty minutes. After that, we'll take the order. Sorry for the inconvenience. Thank you.
Waiting ಅಂತ ಇನ್ನು ನೋಡಿಲ್ಲ ನೋಡಿ. ಏರೋಪ್ಲೇನ್ ಅಲ್ಲಿ ನಾನು ಅನ್ಕೊಂಡಿದ್ದಲ್ಲ ನಾನು ಏರೋಪ್ಲೇನ್ ಅಲ್ಲಿ ಕುಂದಿರ್ತೀನಿ ಅಂತ. ಏರೋಪ್ಲೇನ್ ಹೋಟೆಲ್ ಅಲ್ಲಾದ್ರೂ ರೆಸ್ಟೋರೆಂಟ್ ಅಲ್ಲಾದ್ರೂ ಕುಂದಿರ್ತೀನಿ. ನೋಡಿ ಚೆನ್ನಾಗೈತೆ ರೆಸ್ಟೋರೆಂಟ್.
ಇಲ್ಲಿ ಯಾವ ತರ ಫೀಲ್ ಬರುತ್ತೆ ಅಂದ್ರೆ ರಿಯಲ್ ವಿಮಾನದಲ್ಲಿ ಕೂತ್ಕೊಂಡ್ ತರ ಫೀಲ್ ಬರುತ್ತೆ. ಯಾಕಂದ್ರೆ ಇವಾಗ ಇಪ್ಪತ್ತು ನಿಮಿಷ ಲೇಟ್ ಆಗುತ್ತೆ ನಮ್ಗೆ ಸರ್ವ್ ಮಾಡೋಕೆ. ಅದ್ಕಲೆ ಅದೇ ತರ ಮೈಕೆಲ್ಲ ಅನೌನ್ಸ್ ಮಾಡಿ ಹೇಳಿದ್ರು. ಮತ್ತೆ ಇಲ್ಲಿ ಏನಪ್ಪಾ ಅಂದ್ರೆ ಏರೋಪ್ಲೇನ್ ಯಾವ ತರ ಡ್ರೆಸ್ ಮತ್ತೆ ಏರೋಪ್ಲೇನ್ ಅಲ್ಲಿ ಯಾವ ತರ ವೇಟರು ಇರ್ತಾರಲ್ಲ, ಸೇಮ್ ಅವ್ರಿಗೆ ಯಾವ ತರ ಡ್ರೆಸ್ ಇರುತ್ತೆ ಅದೇ ತರ ಡ್ರೆಸ್ ಇದಾವೆ ಇಲ್ಲಿ. ಏನಿಲ್ಲ ಬನ್ನಿ ಇವಾಗ ನಾನು ತಗೊಂಡಿರೋದು ಏನ್ ತಗೊಂಡಿದ್ದೀನಿ ಅಂದ್ರೆ ಕಬಾಬು ಮತ್ತೆ ರೈಸ್ ತಗೊಂಡಿದ್ದೀನಿ. ಬನ್ನಿ.
Okay bye. Okay.
ಎಲ್ಲೋ ಡ್ರೈವರ್ ಊಟಕ್ಕೆ ಹೋಗ್ಯಾನ, ಏರೋಪ್ಲೇನ್ ಡ್ರೈವರು. ಇವಾಗ ನನಗೆ ಡ್ರೈವರ್ ಡ್ರೈವಿಂಗ್ ಹೊಡಿಯತ್ತಂದ ನೋಡ್ರಿ. ಇವಾಗ ಏರೋಪ್ಲೇನ್ ಡ್ರೈವಿಂಗ್ ಒಳಗಡೆ ಬಂದೀನಿ. ಇವಾಗ ಅವೆಲ್ಲೋ ತರಿಬಿಕೇಶನ್ ಊಟಕ್ಕೆ ಹೋಗ್ಯಾನ. ಸುಮ್ಮನೆ ಲೇಟ್ ಆಗ್ತದೆ ಯಾಕೋಪ್ಪ ಅಂತ ಅಂದ್ಕಿಶನ್ ನಾನೇ ಹೊಂಟಿ ನೋಡ್ರಿ ಇವಾಗ.
ಆಯ್ತು, ಆಮೇಲೆ?
ನೋಡಿ ಯಾವ ತರ ಹೊಡಿಬೇಕಂದ್ರೆ ಇವಾಗ ಟ್ರ್ಯಾಕ್ಟರ್ ಲಾರಿ ಏನ್ ಹೊಡೆದಿರ್ತೀವಿ ನೋಡ್ರಿ, ಅದೇ ತರ ಸೇಮ್ ಅದೇ ತರ ಹೊಡಿಬೇಕ್ರಿ. ಅದೇ ಅದು ಬಿಟ್ಟು ಏನಿಲ್ರಿ ನೋಡ್ರಿ. ಹಿಂಗೊಂದ್ ತಿರ್ಗಬೇಕು, ಹಿಂಗೊಂದ್ ತಿರ್ಗಬೇಕು ಅಷ್ಟೇ. ಇವಾಗ ಈ ಕಡೆ ಹೋಗ್ತದೆ, ಈ ಕಡೆ ಹೋಗ್ತದೆ. ಬೇಕು ಯಾರಾದ್ರೂ ಲಾರಿ ಟ್ರ್ಯಾಕ್ಟರ್ ಟೆಂಪೋ ಓಡಿಸೋರು ಸೇಮ್ ಇದೆ ನೋಡಿ ಟೇರಿಂಗ್. ಈ ಕಡೆ ಒಂದ್ ಹಿಡಿಯೋದು, ಈ ಕಡೆ ಒಂದ್ ಹಿಂಗೆ ಇನ್ನೊಂದು. ಈ ಕಡೆ ಹೋದ್ರೆ ಬಿಜಾಪುರ, ಈ ಕಡೆ ಹೋದ್ರೆ ಧಾರವಾಡ, ಈ ಕಡೆ ಹೋದ್ರೆ ಹುಬ್ಳಿ. ಯಾವ ಕಡೆ ಹೋಗ್ತೀರಾ ಹೋಗಿ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಆದ್ರ ನೋಡಿ ನೋಡಿ ಹೆಂಗಿರುತ್ತೆ, ಸೇಮ್ ಎಲ್ಲ ಸೇಮ್ ಇದೆ ನೋಡಿ. ಇವಾಗ ಇವಾಗ ಆಯ್ತಲ್ಲ ಏರೋಪ್ಲೇನ್ ರೆಸ್ಟೋರೆಂಟ್ ಊಟ ಮಾಡಿದ್ವಿ. ಇವಾಗ ಹೊರಗಡೆ ಹೋಗೋಣ ಬನ್ನಿ. ತೀರಾ ಸರ್ ಇವಾಗ ಯೂಟ್ಯೂಬ್ ಅಲ್ಲಿ ಮಾಡ್ತಾ ಇದ್ದೀನಿ. ಎಸ್ ಎನ್ ಗುಡ್ಡದ ಅಂತ, ಎಸ್ ಎನ್ ಗುಡ್ಡದು, ಎಸ್ ಎನ್ ಗುಡ್ಡದ, ಹಾ ಗುಡ್ಡದು. ಇವಾಗ ಹೊರಗಡೆ ಹೊಂಟಿದ್ದೀನಿ ನೋಡಿ. ಇವಾಗ ಏರೋಪ್ಲೇನ್ ರೆಸ್ಟೋರೆಂಟು ಒಳಗಡೆ ಹೆಂಗಿತ್ತು, ಊಟನೂ ಚೆನ್ನಾಗಿತ್ತು. ಮತ್ತೆ ಈ ಮುಂದ್ಗಡೆ ಡ್ರೈವರ್ ಎಲ್ಲೋ ಸ್ಟಾಪ್ ಮಾಡ್ತಾರೆ ಬಿದ, ನಾನು ಅದಕ್ಕೆಲ್ಲ ನುಗ್ಗಿ ಹೊಡೆದು ಬಿಟ್ಟ. ಹುಬ್ಳಿ, ಧಾರವಾಡ, ಬಿಜಾಪುರ ಎಲ್ಲ ಕಡೆ ಹೋಗಿ ಒಂದ್ ರೌಂಡ್ ಐಸ್ ಬಂದ್ಬಿಟ್ಟೆ ಇವಾಗ.
No comments, no comments. ಇಲ್ಲ ಸರ್.
ನೋಡಿ ಇವಾಗ ಹೊರಗಡೆ ಹೊಂಟಿದ್ದೀನಿ. ಚೆನ್ನಾಗೈತಿ ನೋಡೋಕೆ, ಚೆನ್ನಾಗೈತಿ ನೋಡಿ. ಇವಾಗ ಊಟ ಗೀಟ ಮಾಡಿ ಒಂದ್ ಜ್ಯೂಸ್ ಕುಡ್ಕೊಂಡು ಸರಿಯಾಗಿ ಹೊಂಟಿದ್ದೀನಿ ನೋಡಿ. ಹೊರಗಡೆ ಯಾವ ತರ ಇದೆ ಅಂದ್ರೆ ಏರೋಪ್ಲೇನ್ ರೆಸ್ಟೋರೆಂಟು. ಇವಾಗ ಇವೆಲ್ಲ ನೈಟ್ ಅಲ್ಲಿ ಚೆನ್ನಾಗಿರುತ್ತೆ. ಇವಾಗ ಬಿಸಿಲಲ್ಲಿ ಇವಾಗ ಯಾವ ತರ ಆಗುತ್ತೆ ಗೊತ್ತಿಲ್ಲ. ನೈಟ್ ಅಲ್ಲಿ ಒಳ್ಳೆ ಚೆನ್ನಾಗಿ ಲೈಟಿಂಗು ಗೀಟಿಂಗು ಮತ್ತೆ ಇಲ್ಲಿ ಯಾಕಂದ್ರೆ ಇಲ್ಗಡೆ ಇದೆ, ಅಲ್ಲಿ ಮೇಲ್ಗಡೆ ಇದೆ, ಇಲ್ಗಡೆ ಇದೆ. ಜಾಸ್ತಿ ಇಲ್ಲಿ ಯಾರು ಉಣಲ್ಲ ಅನಿಸುತ್ತೆ. ಮೇಲ್ಗಡೆ ಜಾಸ್ತಿ ಇಲ್ಲೇ ಏರೋಪ್ಲೇನ್. ಇಲ್ಲಿ ಬಂದಿವಿ ಅಂದ್ರೆ ಏರೋಪ್ಲೇನ್ ಅಲ್ಲೇ ಉಣೋದು.
ಈ ಏರೋಪ್ಲೇನ್ ಹೆಸರು ಏನಪ್ಪಾ ಅಂದ್ರೆ ಟೈಗರ್ ಏರೋಪ್ಲೇನ್ ರೆಸ್ಟೋರೆಂಟ್. ಇದು ಎಲ್ಲಿ ಲೊಕೇಟ್ ಆಗಿದೆ ಅಂದ್ರೆ ಬನ್ನೇರುಘಟ್ಟದಲ್ಲಿ ಲೊಕೇಟ್ ಆಗಿದೆ. ಮತ್ತೆ ಇದು ಯಾವಾಗ ಓಪನ್ ಆಗುತ್ತೆ ಅಂದ್ರೆ ಮಧ್ಯಾಹ್ನ ಒಂದ್ ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆ ತನಕ ಓಪನ್ ಇರುತ್ತೆ. ಮತ್ತೆ ಸಂಡೇ ಮಾತ್ರ ಫುಲ್ ರಶ್. ಯಾವ್ದಾದ್ರು ಬೇರೆ ಟೈಮ್ ಅಲ್ಲಿ ಬರ್ಬೋದು.
ಇವಾಗ ನೋಡಿದ್ರಲ್ಲ ಅಂತೂ ಏರೋಪ್ಲೇನ್ ರೆಸ್ಟೋರೆಂಟು. ಇವಾಗ ಒಳಗಡೆ ಹೋಗಿ ತಿನ್ಕೊಂಡ್ ಬಂದಿದ್ದೀನಿ. ಇವಾಗ ಹೊರಗಡೆ ಹೊಂಟಿದ್ದೀನಿ, ರೂಮಿಗೆ ಹೋಗ್ಬೇಕಂತ ರೂಮಿಗೆ ಹೊಂಟಿದ್ದೀನಿ ಇವಾಗ. ಈ ವಿಡಿಯೋ ಏನಾದರೂ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಇನ್ನೊಂದು ಡಿಫ್ರೆಂಟ್ ಡಿಫ್ರೆಂಟ್ ವಿಡಿಯೋದಲ್ಲಿ ಬರ್ತೀನಿ. ಯಾಕೆಂದ್ರೆ ನಮ್ಮಂತ ಬಡವ್ರ ಮಕ್ಕಳನ್ನ ಬೆಳೆಸಿ. ಯಾಕಂದ್ರೆ ಏರೋಪ್ಲೇನ್ ಅಲ್ಲಿ ಹೋಗೋ ಆಸೆ ಆಸೆ ಇದೆ ಕರೆ ಹೊರತು ದುಡ್ಡು ಅಂತೂ ಇಲ್ಲ. ಬಡವ್ರ ಮಕ್ಳಿಗೆ ಏನ್ ಗೊತ್ತಾ, ಎಲ್ಲ ಆಸೆ ಇರುತ್ತೆ ಕರೆ ಹೊರತು ಒಂದಿರಲ್ಲ ಅವ್ರ ಹತ್ರ. ಏನೋ ಅಂದ್ರೆ ದುಡ್ಡು ಒಂದ್ಬಿಟ್ಟು ಎಲ್ಲ ಇರುತ್ತೆ ಅವ್ರ ಹತ್ರ. ನಂಬಿಕೆ, ಪ್ರೀತಿ, ವಿಶ್ವಾಸ ಎಲ್ಲ ಇರುತ್ತೆ, ಆದ್ರೆ ದುಡ್ಡೇ ಇರಲ್ಲ. ಇವಾಗ ನೋಡಿ ನಾನು ಏರೋಪ್ಲೇನ್ ಅಲ್ಲಿ ಹಾರ್ಬೇಕಂತ ಹಾರ್ಬೇಕಂತ ಆಸೆ ಇತ್ತು ಖರೆ, ಏನ್ ಮಾಡೋದು, ನಿಂತಿರೋ ಏರೋಪ್ಲೇನ್ ಅಲ್ಲಿ ತಿನ್ನೋ ತಿನ್ಕೊಂಡು ಬಂದಿದ್ದೀನಿ ಅಷ್ಟೇ. ಏನೋ ಒಂದು ಖುಷಿ, ಇವತ್ತು ಏರೋಪ್ಲೇನ್ ಅಲ್ಲಿ ಕೂತಿದ್ದೀನಿ ಮತ್ತೆ ಹಾರ್ಕೊಂಡು ಹೋದ ಹೋದಂತರ ತರ ಫೀಲಿಂಗ್ ಆಯ್ತು. ಈ ವಿಡಿಯೋ ಏನಾದ್ರೂ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದಲ್ಲಿ ವಿಡಿಯೋದಲ್ಲಿ ಇನ್ನೊಂದು ವಿಡಿಯೋದಲ್ಲಿ different.
Sapakara Sarakabar Sabarakarai Sara Saraka whatever. Please sub, Sarap. Uh, I want to reach one million likes. So please Sarapa Sapara Sarapakara Sarapakara Sarapaka Sarapakarai Sarapakarai. Yes, yes. Okay, thank you.
ಅಷ್ಟೇ.